ತನ್ನ ಗಂಡನಿಗೆ ಎರಡನೇ ಮದುವೆ ಮಾಡಿದ್ದಾನೆ ಎಂದು ಮೊದಲನೇ ಹೆಂಡತಿಯಿಂದ ಯುವಕನ ಕೊಲೆ. ಮನೆಗೆ ಮಾತನಾಡಲು ಕರೆಸಿ ಕುತ್ತಿಗೆ ಕುಯ್ದ ಪಾಪಿಗಳು. ಮದುವೆಯಾಗಿದ್ದು ಮಾವ, ಆದರೆ ಕೊಲೆಯಾಗಿದ್ದು ಅಕ್ಕನ ಮಗ. ಏನಿದು ಮಾವನ ಸೆಕೆಂಡ್ ಮ್ಯಾರೇಜ್ ತಂದ ಅವಾಂತರ ಅಂತೀರಾ? ಈ ಸ್ಟೋರಿ ನೋಡಿ. ಹೌದು, ಹೀಗೆ ಈ ದೃಶ್ಯದಲ್ಲಿ ಸ್ಟ್ರೆಚರ್ ಮೇಲೆ ಹೆಣವಾಗಿ ಮಲಗಿರುವವನ ಹೆಸರು ಸಾಕೀಬ್. ಈತ ಮೂಲತಃ ಮೈಸೂರಿನ ಶಾಂತಿನಗರದ ನಿವಾಸಿ. ವೃತ್ತಿಯಲ್ಲಿ ಡ್ರೈವರ್ ಆಗಿರುವ ಸಾಕೀಬ್ ನಿನ್ನೆ ಕೊಲೆಯಾಗಿದ್ದಾನೆ. ಅದು ಕೂಡ ಆತನ ಮಾವನ ಮೊದಲನೇ ಹೆಂಡತಿ ಶಬಾನಾ ಬಾನು, ಮಗ ಅಫ್ರೀದ್ ಹಾಗೂ ಮಗಳು ಅಲ್ಫಿಯಾ ಕೈಯಿಂದ ಕೊಲೆಯಾಗಿದ್ದಾನೆ ಅನ್ನೋದು ವಿಪರ್ಯಾಸ. ಹೌದು, ಸಾಕೀಬ್ ಸಹೋದರ ಮಾವ ಜಾವೀದ್ಗೆ ಇತ್ತೀಚೆಗಷ್ಟೇ ಎರಡನೇ ಮದುವೆ ಆಗಿರುತ್ತೆ. ಇದೇ ವಿಚಾರಕ್ಕೆ ಮನೆಯಲ್ಲಿ ಸಾಕಷ್ಟು ಬಾರಿ ಗಲಾಟೆ ಸಹ ನಡೆದಿರುತ್ತೆ. ಮೊದಲ ಹೆಂಡತಿ ಹಾಗೂ ಮಕ್ಕಳು ಇದೇ ವಿಚಾರಕ್ಕೆ ಸಾಕೀಬ್ ಹಾಗೂ ಅವನ ಕುಟುಂಬದ ಮೇಲೆ ದ್ವೇಷ ಕಾರ್ತಿರ್ತಾರೆ. ಎರಡನೇ ಮದುವೆ ನೀನೇ ಮಾಡಿಸಿದ್ದೀಯಾ, ನೀನು ನಿನ್ನ ತಾಯಿ ನನ್ನ ಗಂಡನಿಗೆ ಎರಡನೇ ಮದುವೆ ಮಾಡಿಸಿದ್ದು ಅಂತ ಸಾಕೀಬನ್ನ ಮನಬಂದಂತೆ ಬೈದು ಗಲಾಟೆ ಮಾಡ್ತಿರ್ತಾರೆ.
ನಾನು ಹೆಂಗೆ ಮಾಡೋದು, ಏನಾಗೋದು, ನನಗೆ ಏನು ಗೊತ್ತಾಗ್ತಾಯಿಲ್ಲ. ನನಗೂ ಹಾರ್ಟು ಶುಗರು ಎಲ್ಲ ಇದೆ. ನನ್ನ ಮಗಳಿಗೂ ಸಾಯ್ಬ ನಮ್ಮ ಅಳಿಯನಿಗೆ ಸಾಯಿಸ್ಬಿಟ್ರು. ಇವ್ನು ಯಾವನೋ ಬಿಟ್ಟು ಈ ಥರ ಮಾಡಿದಾನಂತೆ, ಅದು ಏನಂತ ಗೊತ್ತಿಲ್ಲ. ನಮಗೆ ನ್ಯಾಯ ಬೇಕು.
ನಿನ್ನೆ ಸಾಕೀಬ್ ಮನೆಯಲ್ಲಿ ಇಲ್ಲದ ಸಂದರ್ಭದಲ್ಲಿ ಮೊದಲನೇ ಹೆಂಡತಿ ಶಬಾನಾ ಬಾನು ಹಾಗೂ ಅಫ್ರೀದ್ ಸಾಕೀಬ್ ಮನೆಯವರ ಜೊತೆ ಜಗಳವಾಡಿದ್ದಾರೆ. ನಂತರ ಸಾಕೀಬ್ ಊಟಕ್ಕೆ ಮನೆಗೆ ಬಂದ ಸಂದರ್ಭದಲ್ಲಿ ಮಾತನಾಡಬೇಕು ಬಾ ಅಂತ ಅಫ್ರೀದ್ ಮನೆಗೆ ಕರೆಸಿಕೊಂಡಿದ್ದಾನೆ.
ಬೇರೆ ಮದ್ವೆ ಮಾಡ್ಕೊಂಡಿದ್ರು. ಅವನು ಕರ್ಕೊ ಬರ್ತಾನೆ, ಅವನು ತಗೋ ಬಿಡ್ತಾನೆ, ಅವ್ನು ಸಪ್ರೇಟ್ ಮನೆ ಮಾಡಿ ಇಟ್ಟವನೆ ಅಂತ ಬದ್ಲ ಮಾಡಿ ಇವ್ರಿಗೆ ಇವನ್ ಮಾಡಿರೋದಂತ ಮನೆ ಹತ್ರ ಬಂದು ಜಗಳ ಮಾಡಿ ಅವನ ಮಗನ್ಗೆಲ್ಲ ಹೊಡ್ದಾಕು ಹಿಂಗೆ ಹಿಂಗೆ ಅಂತ ಎಲ್ಲ ಹೇಳಿ ಆಮೇಲೆ ಕರ್ಕೊ ಹೋಗಿ ಇವನ್ಗೆ ಕಾಲ್ ಮಾಡಿ ಅವನು ಬಾರೋ ಏನು ಅಂತ ಕೆಟ್ಟ ಮಾತು ಬೈದು ಕರ್ದ. ಅದಕ್ಕೆ ನಮ್ಮ ಅಣ್ಣ ಚಿಕ್ಕವನು ಇವನು, ನನ್ಗೇನು ಈ ಥರ ಮಾತು ಹೇಳೋನಲ್ಲ ಅಂತ ಹೋಗಿರೋದಕ್ಕೆ ನಮ್ಮ ಅಣ್ಣನ್ಗೆ ಲಾಕ್ ಮಾಡ್ಕೊಂಡು ಮೂರು ಜನ ಸೇರ್ಕೊಂಡು ಹೊಡೆದಿರೋದು. ಅವ್ರ ಮನೆಯಲ್ಲೇ ಲಾಕ್ ಮಾಡ್ಕೊಂಡು ಕತ್ತಿಗೆ ಹೊಡೆದಿರೋದು. ಆಫ್ರಿದ್ ಅಂತ ಒಬ್ಬ ಹುಡ್ಗ, ಶಬಾನ ಅಂತ ಒಬ್ಬ, ಹಾ ಒಬ್ಬ ಅಲ್ಫಿಯಾ ಅಂತ ಒಬ್ಳು ಇದ್ಲು.
ಮನೆಗೆ ಹೋಗುತ್ತಿದ್ದಂತೆ ತಾಯಿ, ಮಗ ಮತ್ತು ಮಗಳು ಸೇರಿ ನನ್ನ ಮಗನ ಕುತ್ತಿಗೆಗೆ ಚಾಕುವಿನಿಂದ ಹಿರಿದು ಕೊಲೆ ಮಾಡಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಮೂರು ತಿಂಗಳಿಂದ ನಮ್ಮ ಅಣ್ಣಗೆ ದೇವ್ರಣೆಗೂ ನಾನು ಹೇಳ್ತಾ ಇದ್ದೀನಿ, ಮೂರು ತಿಂಗಳಿಂದ ಟಾರ್ಚರ್ ಕೊಡ್ತವ್ರೆ ನಮ್ಮ ಅಣ್ಣಗೆ. ಕರಿಯೋದು, ಬರೀ ಬೈಯೋದು, ಮನೆ ಹತ್ರ ಬಂದು ಜಗಳ ಮಾಡೋದು, ಮೂರು ತಿಂಗಳಿಂದ ಇದೇ ಮಾಡ್ತಾಯಿದ್ರು. ಅದು ಡಿವೋರ್ಸ್ ಮಾಡಿ ಡಿವೋರ್ಸ್ ಮಾಡಿಸಿ ಅಂತ. ನಮ್ಮಣ್ಣ ಅದೆಲ್ಲ ನಾನು ಇನ್ವಾಲ್ವೇ ಇಲ್ಲ ಅಂತ ಹೇಳ್ಬಿಟ್ಟವ್ರು ಓಪನ್ ಆಗಿ. ಆದರೂ ಅವರು ನಂಬಿಲ್ಲ, ನಮ್ಮ ಅಣ್ಣ ಇನ್ವಾಲ್ವ್ ಇಲ್ಲ ಅಂತ ನಂಬಿಲ್ಲ ಅವರು.
ನಮ್ಮ ಅಣ್ಣಗೆ ಇದು ಮಾಡಿ ಟಾರ್ಚರ್ ಮಾಡಿ ಮೂರು ದಿ ಮೂರು ತಿಂಗಳಿಂದ ಬರೀ ಕಾಲೇ ಮಾಡೋದು. ಏನಾಯ್ತು ಅದು, ಎಲ್ಲಿ ಕೀರೋದು ಮನೆ ತಗೊಂಡು ಅದು ಇದು ಅಂತ. ಅದು ನಮ್ಮಣ್ಣ ಆ್ಯಕ್ಚುಲಿ ಅದರಲ್ಲಿ ಇನ್ವಾಲ್ವೇ ಇಲ್ಲ ನಮ್ಮಣ್ಣ. ಅದಾದಮೇಲೆ ನಮ್ಮ ಅಣ್ಣಗೆ ನಿನ್ನೆ ಏನೋ ನೈಟ್ ಬಂದು ಮೊನ್ನೆ ಬೆಳಗ್ಗೆ ಮನೆ ಹತ್ರ ಬಂದು ಜಗಳ ಆಡೋರೆ. ಯಾರು ಇವರು? ಫಸ್ಟ್ ಹೆಂಡ್ತಿ ಮತ್ತು ಅವನು ಮಗ, ಆಮೇಲೆ ಅವಳು ಇನ್ನೊಬ್ಳು ಚಿಕ್ಕ ಹುಡುಗಿ, ಅವರೆಲ್ಲ ಮೂರು ಜ ಮೂರು ಜನ ಜಗಳ ಹಾಕೊಳ್ಳ. ಆಮೇಲೆ ನಮ್ಮಣ್ಣ ಮನೆಗೆ ಬಂದರು. ಈ ಥರ ಬಂದು ನಮ್ಮಮ್ಮ ಹೇಳ್ಬಿಟ್ರು ಅವ್ರಿಗೆ, ಈ ಥರ ಬಂದು ಜಗಳ ಆಡಿದ್ರು ಅಂತ. ನಮ್ಮಣ್ಣ ಎತ್ತಿ ಅವನಿಗೆ ಕಾಲ್ ಮಾಡಿದ್ರು, ಆ ಹುಡುಗನಿಗೆ ಕಾಲ್ ಮಾಡಿಬಿಟ್ಟು ಏನೋ ಅದು ಈ ಥರ ಹೇಳ್ತಾ ಇದೆಯಾ ಅಂತ ನಮ್ಮ ಮನೆ ಹತ್ರ ಬಂದು ಅಂತ ಹೇಳಿದ್ರು. ಅವನೇನು ಮಾಡ್ಕೋತಾನೆ, ಏನು ಕಿತ್ಕೋತೀವ ಅಂತ ದೊಡ್ಡವ್ರಿಗೆ ಹೇಳ್ಬೋದು, ಅವನು ಏನು ಕಿತ್ಕೋತೀಯ ಅಂತ ಹೇಳ್ತವನೆ ನಮ್ಮ ಅಣ್ಣಗೆ. ನಮ್ಮಣ್ಣ ಅದೇ ಕೋಪದಲ್ಲಿ ಚಿಕ್ಕವನು ಇವನು, ನನ್ಕಿಂತ ಚಿಕ್ಕವನು ಅಂತ ಮನೆ ಹತ್ರ ಹೋದ್ರು. ಎಲ್ಲೋ ಇದೆಯಾ ನೀನು ಅಂತ, ಮನೆ ಹತ್ರ ಇದ್ದೀನಿ ಬಾ ಅಂತ ಕರ್ಕೊಂಡ್ರು ಇವ್ರಿಗೆ. ಅವ್ರು ಫಸ್ಟೇ ಇಲ್ಲಿ ಜಗಳ ಆಡಿದ್ರಲ್ಲ, ಅವಾಗಲೇ ಟಾರ್ಗೆಟ್ ಮಾಡ್ಕೊಂಡಿದ್ರು ಅಣ್ಣ. ಅವಾಗಲೇ ಟಾರ್ಗೆಟ್ ಮಾಡಿಕೊಂಡು ಮನೆಗೆ ಕರ್ಕೊಂಡು ಫ್ರೆಂಡ್ಸು ನಮ್ಮ ಅಣ್ಣ ಜೊತೆ ಇಬ್ಬರು ಫ್ರೆಂಡ್ಸ್ ಹೋಗಿದ್ರು. ಅವ್ರ ಫ್ಯಾಮ್ಲಿ ಮ್ಯಾಟ್ರ್ ಅಂತ ನಮ್ಮ ಅಣ್ಣನೇ ಆಚೆ ನಿಲ್ಲಿಸ್ಬಿಟ್ರು ಅವ್ರಿಗೆ. ಫ್ಯಾಮ್ಲಿ ಮ್ಯಾಟ್ರ್ ನೀನು ಬರಬೇಡ ಒಳಗಡೆ, ನಾನು ನೋಡ್ಕೊ ಬರ್ತೀನಿ ಅಂತ. ಸರಿ ಅಂತ ನಮ್ಮ ಅಣ್ಣ ಒಳಗಡೆ ಹೋಗಿದ್ದಾರೆ, ಬಾಗ್ಲು ಹಾಕೊಬಿಟ್ಟವ್ರೆ. ಬಾಗ್ಲು ಹಾಕೊಂಡು ಇಬ್ರು ತಳ್ಳಿ ಹಿಂದೆಯಿಂದ ಚಾಕುಯಿಂದ ಹೊಡೆದಿರೋದು. ಅದು ಬಕ್ರೀದ್ ನಮ್ಮದು ಮೊನ್ನೆ ಆಯಿತು ನೋಡಿ, ಅದೇ ಚಾಕು ಇಲ್ಲಿ ಕೆಳಗಡೆ ಇಕ್ಕಿರೋದು, ಅದೇ ಚಾಕದಲ್ಲಿ ಹೊಡೆದಿರೋದು.
ನನ್ನ ಮಗ ಒಳ್ಳೆಯವನು, ಅವನೇನು ಇವರಿಗೆ ಕೆಟ್ಟದ್ದು ಮಾಡಿಲ್ಲ, ಇವನ ಕೊಲೆಗೆ ಈ ಮೂವರು ಕಾರಣ ಅಂತ ಮೃತ ಸಾಕೀಬ್ ತಾಯಿ ಆರೋಪ ಮಾಡಿದ್ದಾರೆ.
मेरा बच्चा किसके भी तंटिया को जाता नहीं, मेरा बच्चा किसके भी अच्छे बुरे में नहीं है। मेरा भाई दूसरी शादी कर लिया था, उसे घर ले को आको कल कल आको हमारी भावा जहाँ गलाटा करी, इन्हें घर ले को रखा है घर को। मैं फोन कर को बोली बात तू घर ले को मुझे मालूम नहीं, घर को फोन करया उसे क्या रे बोलिया सो कर को बोल को मेरे भाई के बेटे को फोन करया, मेरा भाई का बेटा बोलिया फोन फोन कर को बुलाया, क्या रे झूठा बात हम बोल रहा क्या, तुझे आया तो मार तू देख मार को मैं तुझे मेरा बच्चा बोला तुझे आया तो मार तू को। आफरीद को बोलिया, आफरीद बोलिया तेरी गांड में दमरी तो आ गया। मेरा बच्चा गाली सुन ले को उसके घर को गया, पूरा बंद बुलाया, फोन कर को बुलाया मेरे बच्चे को, अम्मा बच्चे बुलाए फोन कर को। मेरे बच्चे को पीछे तल तल चाकू देखो रूम में खड़ा दली थी उन्हें। अम्मा बच्चे दो जने, दो बेटे बेटी भी अम्मा हाथ में पकड़े को मेरे बच्चे की गर्दन उड़ा डाले सो चाकू में, खुद कुर्बानी का गोश्त की चाकू थी नहीं, वो चाकू में मेरे बच्चे के रागा काट डाले। तीन जने मिलकर क्या बस मेरा भाई दूसरी शादी हो गई, दुश्मन है कि मेरे बच्चे हमें ना शादी में गए थे उसकी, ना हमें अच्छे में ही ना बुरे में ही। उन्हें शादी ब्याह से भी हमने मालूम नहीं, चुपका चुप लड़ने आको हमारे साथ कर ली लड़को वैसा कर को मेरे बच्चे को बुला ले को जाको गालियाँ देखो चुपका चुप बुला ले गया मेरे बच्चे को, मेरा बच्चा काट डाले सो। मेरा बच्चा कहीं में भी नहीं है, हमें भी नहीं है कहीं में भी, ना हमें उसकी शादी में।
ಒಟ್ಟಾರೆ ಒಂದು ಕಡೆ ಸೋದರ ಮಾವ ಎರಡನೇ ಮದುವೆಯಾದರೆ ಅದಕ್ಕೆ ನೀನೇ ಕಾರಣ ಎಂದು ಮೊದಲ ಹೆಂಡತಿ ಹಾಗೂ ಮಕ್ಕಳು ಮನೆಯವರು ಶುರು ಮಾಡಿದ್ದ ಗಲಾಟೆ ಇದೀಗ ಕೊಲೆಯಲ್ಲಿ ಅಂತ್ಯವಾಗಿದೆ. ಸದ್ಯ ಮೂವರನ್ನ ಉದಯಗಿರಿ ಪೊಲೀಸರು ಅರೆಸ್ಟ್ ಮಾಡಿದ್ದು ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ Chandan Balram, crime bureau, Indian T V.